Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್‌ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಮರಣ ಹೊಂದಿದ ವ್ಯಕ್ತಿಗಳ ಈ ಮೂರು ವಸ್ತುಗಳನ್ನ ಮರುಬಳಕೆ ಮಾಡಲೇಬಾರದು ಅಂತಾರೆ ಹಿರಿಯರು ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ಹಾಗೇನೆ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಹಾಗೂ ಲೈವ್ ನೋಡಬಹುದು. ಸಾವು ಅನ್ನೋದು ಸಾಮಾನ್ಯ. ಅದು ದೂರದ ಯಾವುದೋ ವ್ಯಕ್ತಿಯದ್ದೋ ಅಥವಾ ನಮ್ಮ ಕುಟುಂಬದಲ್ಲಿ ಒಬ್ಬರದ್ದೋ ಆಗಿರಬಹುದು. ಅವರು ಸಾವನ್ನಪ್ಪಿದಾಗ ತುಂಬಾನೇ ಬೇಸರವಾಗೋದು ಸಾಮಾನ್ಯ. ಆದ್ರೆ ದಿನ ಕಳೆದಂತೆ ಎಲ್ಲವನ್ನೂ ಮರಿತೇವೆ. ಬಳಿಕ ಸಾವನ್ನಪ್ಪಿದ ಆ ವ್ಯಕ್ತಿಯ ಹಳೆ ವಸ್ತುಗಳನ್ನ ನಾವು ಬಳಸೋದಕ್ಕೆ ಶುರು ಮಾಡ್ತೀವಿ. ಆದ್ರೆ ನಿಮಗ್ ಗೊತ್ತಾ, ಸಾವನ್ನಪ್ಪಿದ ವ್ಯಕ್ತಿಗಳ ಕೆಲವು ವಸ್ತುಗಳನ್ನ ಇತರರು ಬಳಕೆ ಮಾಡಬಾರದು. ಹೌದು, ಇದರಿಂದ ಬಳಕೆ ಮಾಡಿದ ವ್ಯಕ್ತಿಗಳಿಗೆ ಮಾತ್ರವಲ್ಲ, ಅವರ ಇಡೀ ಕುಟುಂಬಕ್ಕೆ ತೊಂದರೆಯುಂಟಾಗುವ ಸಾಧ್ಯತೆ ಇರುತ್ತೆ. ಹಾಗಿದ್ರೆ ಆ ವಸ್ತುಗಳು ಯಾವುವು, ಅವುಗಳ ಬಳಕೆ ಮಾಡೋದ್ರಿಂದ ಏನೆಲ್ಲಾ ಸಮಸ್ಯೆಗಳಾಗುವ ಸಾಧ್ಯತೆ ಇದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದೀವಿ. ಅದಕ್ಕಾಗಿ ನೀವು ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಜೊತೆಗೆ ಲೈಕ್ ಕೊಡೋದನ್ನ ಮರಿಬೇಡಿ. sanatan dharmaದಲ್ಲಿ ಪುನರ್ಜನ್ಮದ ಕುರಿತು ತುಂಬಾನೇ ನಂಬಿಕೆ ಇದೆ. ಗರುಡ ಪುರಾಣದಲ್ಲಿ ಪುನರ್ಜನ್ಮದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ನೀಡಲಾಗಿದೆ. ಒಬ್ಬ ವ್ಯಕ್ತಿಯ ಮರಣದ ನಂತರ ಆತ್ಮವು ಎಲ್ಲಿ ಹೋಗುತ್ತೆ, ಅದು ಏನ್ ಮಾಡುತ್ತೆ, ಅದು ಬೇರೆ ದೇಹವನ್ನ ಯಾವ ಸಮಯದಲ್ಲಿ ಸೇರುತ್ತೆ ಅನ್ನೋದ್ರ ಬಗ್ಗೆ ಗರುಡ ಪುರಾಣ ವಿವರವಾದ ಮಾಹಿತಿಯನ್ನ ಒದಗಿಸುತ್ತೆ. ಹಿಂದೂ ಧರ್ಮದ ಪವಿತ್ರ ಗ್ರಂಥವಾದ ಭಗವದ್ಗೀತೆಯಲ್ಲಿ ಒಂದು ನಿರ್ದಿಷ್ಟ ಅವಧಿಯ ನಂತರ ಆತ್ಮವು ತನ್ನ ದೇಹವನ್ನ ಬದಲಾಯಿಸುತ್ತೆ. ಅಷ್ಟೇ ಅಲ್ಲ, ಒಬ್ಬ ವ್ಯಕ್ತಿಯ ಕಾರ್ಯಗಳ ವೃತ್ತಾಂತವು ಆತ್ಮದೊಂದಿಗೆ ಸಾಗುತ್ತೆ. ಜೊತೆಗೆ ಒಬ್ಬ ವ್ಯಕ್ತಿಯ ಹಣೆ ಬರಹವನ್ನ ಆ ಜನ್ಮದಲ್ಲಿ ಅಥವಾ ಹಿಂದಿನ ಜನ್ಮದಲ್ಲಿ ಮಾಡಿದ ಒಳ್ಳೆಯ ಹಾಗೂ ಕೆಟ್ಟ ಕಾರ್ಯದ ಆಧಾರದ ಮೇಲೆ ನಿರ್ಧರಿಸಲಾಗುತ್ತೆ. ಅದೇ ರೀತಿ ಗರುಡ ಪುರಾಣದ ಪ್ರಕಾರ ಒಬ್ಬ ವ್ಯಕ್ತಿಯು ತನ್ನ ಜೀವನದಲ್ಲಿ ಮಾಡಿದ ಕಾರ್ಯಗಳ ಆಧಾರದ ಮೇಲೆ ತನ್ನ ಮುಂದಿನ ಜನ್ಮವನ್ನ ಪಡಿತಾನೆ. ಸರಳವಾಗಿ ಹೇಳೋದಾದ್ರೆ, ಒಬ್ಬ ವ್ಯಕ್ತಿಯು ತನ್ನ ಮುಂದಿನ ಜನ್ಮವನ್ನ ಅವರ ಕಾರ್ಯಗಳಿಗೆ ಅನುಗುಣವಾಗಿ ಪಡಿತಾನೆ. ಆದ್ರೆ ಇವತ್ತು ನಾವು ಸಾವಿನ ನಂತರ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ನೀಡ್ತಾ ಇದ್ದೀವಿ.
ಸಾವು ಎಲ್ರಿಗೂ ತಿಳಿದಿರುವಂಥ ಸತ್ಯ. ಆದ್ರೆ ಸಾವಿನ ನಂತರ ಆತ್ಮಕ್ಕೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಪ್ರಪಂಚದಲ್ಲಿ ಅನೇಕ ನಂಬಿಕೆಗಳಿವೆ. ಆದ್ರೂ ಪ್ರಾಚೀನ ಹಿಂದೂ ಧರ್ಮಗ್ರಂಥ ಗರುಡ ಪುರಾಣವು ಸಾವಿನ ಬಗ್ಗೆ ವಿವರವಾಗಿ ತಿಳಿಸಿದೆ. ಮೃತರ ಮರಣದ ನಂತರ ಅವರಿಗೆ ಸಂಬಂಧಿಸಿದ ವಸ್ತುಗಳಿಗೆ, ವಿಷಯಗಳಿಗೆ ಏನಾಗುತ್ತೆ? ಹಿಂದೂ ಸಮಾಜದಲ್ಲಿಯೂ ಈ ಬಗ್ಗೆ ಅನೇಕ ನಂಬಿಕೆಗಳಿವೆ. ಸಾಮಾನ್ಯವಾಗಿ ಜನರು ಮೃತ ವ್ಯಕ್ತಿಯ ವಸ್ತುಗಳನ್ನ ನೆನಪಿನ ಕಾಣಿಕೆಯಾಗಿ ತಮ್ಮ ಬಳಿ ಇಟ್ಕೊಳ್ತಾರೆ. ಇನ್ನು ಕೆಲವರು ಆ ವಸ್ತುಗಳ ಬಳಕೆ ಕೂಡ ಮಾಡ್ತಾರೆ. ಆದ್ರೆ ಕೆಲವರು ಮೃತರಿಗೆ ಸಂಬಂಧಿಸಿದ ವಸ್ತುಗಳನ್ನ ನಾಶಪಡಿಸ್ತಾರೆ. ಗರುಡ ಪುರಾಣವು ಮೃತರಿಗೆ ಸಂಬಂಧಿಸಿದ ಕೆಲವು ವಿಷಯಗಳ ಬಗ್ಗೆ ತಿಳಿಸಿದ್ದಾರೆ. ಅಂದ್ರೆ ಕೆಲವು ವಸ್ತುಗಳನ್ನ ಬಳಕೆ ಮಾಡಬಾರದು ಅಂತ ಗರುಡ ಪುರಾಣದಲ್ಲಿ ತಿಳಿಸಿದೆ. ಅವುಗಳ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ, ಆಭರಣಗಳನ್ನ ಇತರರು ಬಳಕೆ ಮಾಡಬಾರದು. ಒಬ್ಬ ವ್ಯಕ್ತಿಯು ತಮ್ಮ ಆಭರಣಗಳ ಬಗ್ಗೆ ತುಂಬಾನೇ ಆಸೆಗಳನ್ನ ಇಟ್ಕೊಂಡಿರ್ತಾರೆ. ಸಾವನ್ನಪ್ಪಿದ ನಂತರವೂ ಅವರಿಗೆ ಈ ಆಭರಣಗಳ ಬಗ್ಗೆ ಆಸೆ ಇದ್ದೇ ಇರುತ್ತೆ. ಗರುಡ ಪುರಾಣದ ಪ್ರಕಾರ ನಿಧನರಾದ ವ್ಯಕ್ತಿಯ ಆಭರಣಗಳನ್ನ ಬಳಸಬಾರದು. ಹಾಗೆ ಮಾಡೋದ್ರಿಂದ ಸತ್ತವರ ಅಥವಾ ಆತ್ಮದ ಶಕ್ತಿಯು ಅವರ ಆಭರಣಗಳನ್ನ ಧರಿಸುವ ವ್ಯಕ್ತಿಯೊಂದಿಗೆ ಸಂಪರ್ಕಿಸುತ್ತೆ. ಆದ್ರೆ ನೀವು ಆಭರಣಗಳನ್ನ ಹೊಸ ರೀತಿಯಲ್ಲಿ ತಯಾರಿಸುವ ಮೂಲಕ ನೀವು ಅದನ್ನ ಬಳಸಬಹುದು. ಆದ್ರೆ ಆಭರಣಗಳನ್ನ ಅದರ ಮೂಲ ರೂಪದಲ್ಲಿ ಧರಿಸೋದನ್ನ ತಪ್ಪಿಸ್ಬೇಕು. ಮೃತ ವ್ಯಕ್ತಿಯು ಸಾಯುವ ಮೊದಲು ತಮ್ಮ ಆಭರಣಗಳನ್ನ ನಿಮಗೆ ಉಡುಗೊರೆಯಾಗಿ ನೀಡಿದ್ರೆ ನೀವದನ್ನ ಬಳಸಬಹುದು ಮತ್ತು ಅದನ್ನ ಸ್ಮರಣಿಕೆಯಾಗಿ ಇಟ್ಕೊಳ್ಬಹುದು. ಆದ್ರೆ ವಿಶೇಷವಾಗಿ ಮೃತರು ತುಂಬಾನೇ ಇಷ್ಟಪಟ್ಟು ಮಾಡಿದಂತಹ ಆಭರಣಗಳನ್ನ ಧರಿಸೋದನ್ನ ಆದಷ್ಟು ತಪ್ಪಿಸಿ. ಇಲ್ಲವಾದ್ರೆ ನಿಮಗೂ ಹಾಗೂ ನಿಮ್ಮ ಮನೆಯವರಿಗೂ ಅದರಿಂದ ಸಮಸ್ಯೆಗಳುಂಟಾಗುವ ಸಾಧ್ಯತೆ ಇರುತ್ತೆ. ಎರಡನೇದಾಗಿ ಬಟ್ಟೆಗಳು. ಹೌದು, ಒಬ್ಬ ವ್ಯಕ್ತಿಗೆ ತಮ್ಮ ಬಟ್ಟೆಗಳು ಅಂತಂದ್ರೆ ತುಂಬಾನೇ ಇಷ್ಟವಾಗಿರುತ್ತೆ. ಬಟ್ಟೆಗಳ ಜೊತೆಗೆ ಅವರಿಗೆ ಆಳವಾದ ಸಂಬಂಧ ಇರುತ್ತೆ. ಗರುಡ ಪುರಾಣದ ಪ್ರಕಾರ ಮರಣದ ನಂತರವೂ ಮೃತನ ಆತ್ಮವು ಲೌಕಿಕ ಮೋಹಗಳಿಂದ ಬೇರ್ಪಡೋದಕ್ಕೆ ಸಾಧ್ಯವಿರೋದಿಲ್ಲ. ಅಂಥ ಸಂದರ್ಭಗಳಲ್ಲಿ ಅವರ ಬಟ್ಟೆಗಳನ್ನ ಬಳಸೋದ್ರಿಂದ ಆತ್ಮವನ್ನ ಆಕರ್ಷಿಸಬಹುದು. ಆದ್ದರಿಂದ ಮೃತರ ಬಟ್ಟೆಗಳನ್ನ ಧರಿಸೋದನ್ನ ಸಾಧ್ಯವಾದಷ್ಟು ತಪ್ಪಿಸ್ಬೇಕು. ವ್ಯಕ್ತಿಯ ಮರಣದ ನಂತರ ಅವರ ಬಟ್ಟೆಗಳನ್ನ ದಾನ ಮಾಡಬೇಕು. ಇದು ಆತ್ಮಕ್ಕೆ ಶಾಂತಿ ಮತ್ತು ಮುಕ್ತಿಯನ್ನ ತರುತ್ತೆ. ಹಾಗಾಗಿ ವ್ಯಕ್ತಿಯ ಮರಣದ ನಂತರ ಯಾವತ್ತೂ ಅವರ ಬಟ್ಟೆಗಳನ್ನ ಮನೆಯಲ್ಲಿಟ್ಕೊಳ್ಳೋದು, ಬಳಸೋದು ಬಿಟ್ಟು ಅವುಗಳನ್ನ ದಾನ ಮಾಡಿ. ಕೊನೆಯದಾಗಿ, ಮೃತ ಸಂಬಂಧಿಕರ ಗಡಿಯಾರವನ್ನು ಎಂದಿಗೂ ಸಹ ಬಳಸಬಾರದು.
ಯಾಕಂತಂದ್ರೆ ಗಡಿಯಾರ ಅಥವಾ ವಾಚ್ ವ್ಯಕ್ತಿಯ ಹತ್ರವೇ ಸದಾ ಇರುತ್ತೆ. ಮೃತರ ಧನಾತ್ಮಕ ಮತ್ತು ಋಣಾತ್ಮಕ ಶಕ್ತಿಯನ್ನ ಹೊಂದಿದೆ ಅನ್ನೋ ನಂಬಿಕೆ ಇದೆ. ಹಾಗಾಗಿ ಮೃತರ ಗಡಿಯಾರವನ್ನ ಧರಿಸೋದ್ರಿಂದ ನಿಮ್ಮ ಮೇಲೆಯೂ ಕೂಡ ನಕಾರಾತ್ಮಕ ಶಕ್ತಿಯ ಪರಿಣಾಮ ಬೀರಬಹುದು. ಇದರ ಜೊತೆ ಜೊತೆಗೆ ಸತ್ತವರ ಬಗ್ಗೆ ಪದೇ ಪದೇ ಕನಸು ಬೀಳಬಹುದು. ಹಾಗಾಗಿ ಸಾಧ್ಯವಾದಷ್ಟು ಸಾವನ್ನಪ್ಪಿದವರ ವಾಚನ್ನು ಧರಿಸೋದನ್ನ ಅವಾಯ್ಡ್ ಮಾಡಿ. ಇಲ್ಲವಾದ್ರೆ ನಿಮಗೂ ಸಹ ಕೆಲವೊಂದು ಸಮಸ್ಯೆಗಳುಂಟಾಗುವ ಸಾಧ್ಯತೆ ಇರುತ್ತೆ. ವೀಕ್ಷಕರೇ, ನೋಡಿದ್ರಲ್ವಾ, ಮರಣ ಹೊಂದಿದ ವ್ಯಕ್ತಿಗಳ ಈ ಮೂರು ವಸ್ತುಗಳನ್ನ ಮರುಬಳಕೆ ಮಾಡಲೇಬಾರದು ಅಂತಾರೆ ಹಿರಿಯರು ಅನ್ನೋ ಮಾಹಿತಿಯನ್ನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೇನೆ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ವಿಡಿಯೋಗಳು ನಿಮ್ಗಿಷ್ಟ ಆದರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಸಮಸ್ತ ವೀಕ್ಷಕರಿಗೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
Jeeth media network, ಎಂದೆಂದಿಗೂ ನಿಮ್ಮೊಂದಿಗೆ.